ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಭಾಗ್ಯ ಯಾರು ಅನ್ನೋ ವಿಷಯನ ಪತ್ತೆ ಹಚ್ಚಿದ್ರೆ ಶ್ರೇಷ್ಠ ಕತೆ ಏನಾಗಬಹುದು, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮನೆಯಲ್ಲಿ ರಂಪಾಟ ರಾಮಾಯಣ ಮಾಡ್ತಿದ್ದಾರೆ. ಇಲ್ಲಿ ತಾಂಡವ್ ಅಟ್ಟಹಾಸಕ್ಕೆ ಬ್ರೇಕ್ ಸಿಗ್ತಾನೆ ಇಲ್ಲ. ಇದೆಲ್ಲ ಆಗ್ತಿರೋದು ತಾಂಡವಿಂದ. ಆದರೂ ತಾಂಡವ್ ಮಾತ್ರ ಇದೆಲ್ಲದಕ್ಕೂ ಕೂಡ ಕಾರಣ ಭಾಗ್ಯ. ಭಾಗ್ಯ ಮನೆ ಒಳಗಿದ್ದು ನಾನು ಡಿವೋರ್ಸ್ ಕೊಡ್ತೀನಿ ಅನ್ನೋ ವಿಷಯ ಇದ್ದಿದ್ರೂ ಕೂಡ ಅದು ಹೊರಗಡೆ ಹೋಗ್ತದ. ಅವಳು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದಾನೇ ಈ ವಿಷಯ ಎಲ್ಲ ಆಚೆ ಬರ್ತಿರೋದು. ಅಂದಮೇಲೆ ಇದಕ್ಕೆಲ್ಲ ಕಾರಣ ಭಾಗ್ಯ ಅಂತಕ್ಕಂಥದ್ದು ತಾಂಡವಾದ. ಆದರೆ ಈ ವಾದನ ಅಮ್ಮ ಮತ್ತೆ ಅಪ್ಪ ಒಪ್ಕೋತಾರ? ಖಂಡಿತ ಇಲ್ಲ. ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಇದೆಲ್ಲದಕ್ಕೂ ಕೂಡ ಕಾರಣನೇ ನೀನು. ನೀನೇ ಅಲ್ವಾ ಅವಳನ್ನ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದ್ದು? ನೀನೇ ಅಲ್ವಾ ಮನೆ ಭಾಗ ಮಾಡಿದ್ದು? ಮನೆ ಭಾಗ ಮಾಡಿದ್ಮೇಲೆ EMI ಕಟ್ಟಬೇಕು ಅಂತ ಹೇಳಿದ್ದು. ಮನೆ ನಿಭಾಯಿಸ್ಬೇಕಾಗಿತ್ತಲ್ವ? ಅದಕ್ಕೆ ಅಲ್ವಾ ಅವಳು ಕೆಲ್ಸಕ್ಕೆ ಹೋಗೋದು? ಅಂದಮೇಲೆ ಇದಕ್ಕೆಲ್ಲ ಕಾರಣ ನೀನೇ ತಾನೇ ಅಂತ ಹೇಳಿ ಇಲ್ಲಿ ಅತ್ತೆ ಮತ್ತೆ ಸೊಸೆ ಪರ ಬ್ಯಾಟಿಂಗ್ ಮಾಡ್ತಿದ್ರೆ, ಹೌದಲ್ವಾ, ಏನೇ ಆದರೂ ಅದಕ್ಕೆಲ್ಲ ನಾನೇ ಕಾರಣ. ಯಾವಾಗಲೂ ನಿಮ್ಮಿಬ್ಬರು ಸಪೋರ್ಟು ಈ ನಿಮ್ಮುದ್ದು ಸೊಸೆ ಭಾಗ್ಯಾಗೆ ಅಲ್ವಾ? ಇದೇ ಆಗೋಯ್ತು ಅಲ್ವಾ ನಿಮ್ಮದು? ಯಾವಾಗಲೂ ನನ್ನ ವಿರುದ್ಧ ನಿಂತ್ಕೊಳ್ಳೋದು, ಮಾತಾಡೋದು, ಇದಕ್ಕೆಲ್ಲ ನಿನ್ನಿಂದಾನೇ ಅಮ್ಮ ಆಗಿದ್ದು. ಅವತ್ತು ಏನೋ ರೆಬಲ್ ಆಗಿ ಹೋಗ್ಬಿಟ್ಟ, ಭಾಗ್ಯನ ಕೆಲಸ ಕಳ್ಸಲ್ಲ ಹಾಗೆ ಹೀಗೆ ಅಂತ. ನೀನು ಅದೇ ರೀತಿ ಇದ್ದು ಒಳ್ಳೆ ಕೆಲಸ ಕಳಿಸ್ತಾ ಇದ್ದಿದ್ರೆ ಇಷ್ಟೆಲ್ಲ ನಡೀತಿತ್ತ? ನಿನ್ನಿಂದಾನೇ ಆಗಿತ್ತು. ಅವತ್ತು ಅಷ್ಟೆಲ್ಲ ಪುರಾಣ ಏನು ಸ್ಟೇಜ್ ಮೇಲೆ ಹೇಳ್ಬಿಟ್ಲು, ನಿನ್ನನ್ನು ಹೊಗಳಿ ಹಾಡಿ ಹೊಗಳಿ ಒಂದೊಂದು ಕೇಳಿಸ್ಬಿಟ್ಲು. ಎಲ್ಲ ನನ್ನ ಅತ್ತೆಯಿಂದನೇ ಆಗಿದ್ದು, ಎಲ್ಲದಕ್ಕೂ ನನ್ನ ಅತ್ತೆ ಕಾರಣ ಅಂದ ತಕ್ಷಣ ನೀನು ಕೂಡ ಕರ್ಕೊ ಹೋಗ್ಬಿಟ್ಟು ಕೆಲಸ ಬೇಡ ಅಂತ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದವರು ಹಾಗೆ ಕೆಲ್ಸಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟೆ ಅಲ್ವಾ? ನೀನು ಕೂಡ ಕರ್ಕೋಗ್ಬಿಟ್ಟೆ ಅಲ್ವಾ? ನೀನು ಅವತ್ತು ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಎಳ್ಕೊಂಡು ಬಂದು ಮನೆಯಲ್ಲಿರು ಅಂತ ಹೇಳಿದಿದ್ರೆ ಇವತ್ತು ಇಷ್ಟೆಲ್ಲ ಆಗ್ತಿತ್ತಾ ಅಂತ ತಾಂಡು ಮತ್ತೆ ಅಮ್ಮನ ಮೇಲೆ ಕೂಗಾಡ್ತಾರೆ. ನಂತರ ಏನು ಮಾತಾಡ್ತಿದ್ಯಾ ತಾಂಡವ್? ಮನೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದು ತಪ್ಪಾ? ಕೆಲ್ಸಕ್ಕೆ ಹೋಗೋದು ತಪ್ಪಲ್ಲ. ನಿಜ ಹೇಳಬೇಕು ಅಂದರೆ ನಮ್ಮ ಭಾಗ್ಯ ಹೊರಗಡೆ, ನಮ್ಮ ಭಾಗ್ಯ ಅಂಥವ್ರು ಕೆಲ್ಸಕ್ಕೆ ಹೋಗಲೇಬೇಕು. ಅವರು ಹೊರಗಡೆ ಹೋಗೋದ್ರಿಂದ ಕೂಡ ಅಲ್ಲೂ ಕೂಡ ವಾತಾವರಣ ಚೆನ್ನಾಗಿರುತ್ತೆ, ಒಳಿತಾಗತ್ತೆ, ಮನೇಲೂ ಕೂಡ ಒಳ್ಳೇದಾಗತ್ತೆ. ಹೆಣ್ಮಕ್ಳು ಯಾಕೆ ಮನೆ ಒಳಗಡೆನೇ ಇರಬೇಕು? ಹೊರಗಡೆ ಕೂಡ ಗಂಡ್ಮಕ್ಳಷ್ಟು ಸರಿ ಸಮಾನವಾಗಿ ದುಡಿಬಹುದಲ್ವ? ಇಂಥ ಹೆಣ್ಮಕ್ಳುಗಳು ಮನೆ ಒಳಗಡೆ ಕೂತ್ಕೋಬಾರ್ದು, ಹೊರಗಡೆ ಹೋಗಿ ದುಡಿದು ಬರಬೇಕು ಅಂತ ಹೇಳ್ತಿದ್ದಾರೆ. ಇದೆಲ್ಲದಕ್ಕೂ ಕೂಡ ನೀನೇ ಕಾರಣ, ನಿನ್ನ ದುಷ್ಟ ಬುದ್ಧಿನೇ ಕಾರಣ ಅಂತ ಹೇಳಿ ಇಲ್ಲಿ ಭಾಗ್ಯ ಪರ ಬ್ಯಾಟಿಂಗ್ ಮಾಡಿದ್ರೆ, ಇಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಮನೆ ಮರ್ಯಾದೆ ಬೀದಿಯಲ್ಲಿ ಹರಾಜಾಗ್ಬಿಟ್ಟಿದೆ. ಇನ್ನೇನು ಉಳ್ತಿದೆ? ಎಲ್ಲ ಕೂಡ ಹೋಯ್ತಲ್ಲ, ಮನೆ ಮರ್ಯಾದೆನೇ ಬೀದಿಲಿ ಹರಾಜಾಯ್ತಲ್ಲ, ಇನ್ನೇನು ಉಳ್ದಿದೆ? ಇನ್ನೇನು ಅಳದಿ ಉಳ್ದಿದ್ಯೋ ಅದನ್ನು ಕೂಡ ಹೋಗಿಸ್ಬೇಡಮ್ಮ ಮಹಾತಾಯಿ ಅಂದ ತಾಂಡವ್ ಭಾಗ್ಯಗೆ ಬೈದು ಅಲ್ಲಿಂದ ಹೋದ್ರೆ ಈ ಕಡೆ ಭಾಗ್ಯ ಕಣ್ಣೀರಾಗ್ತಿರ್ತಾರೆ. ಇದು ಎಲ್ಲದಕ್ಕೂ ಕಾರಣ ನಾನೇ ಕಾರಣ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ. ಯಾಕಮ್ಮ ಅಳ್ತಾ ಇದೆಯಾ? ನೀನು ಯಾವುದಕ್ಕೂ ಕಾರಣ ಇಲ್ಲ, ನೀನು ಏನೂ ಕೂಡ ತಪ್ಪು ಮಾಡಿಲ್ಲ, ನಿಂದೇನೂ ಕೂಡ ತಪ್ಪಿಲ್ಲ ಅಂತ ಹೇಳಿ ಅತ್ತೆ ಮಾವ ಸೊಸೆನ ಸಮಾಧಾನ ಮಾಡ್ತಿದ್ರೆ, ಇಲ್ಲ, ಇದನ್ನೆಲ್ಲ ಯಾರು ಯಾತಕ್ಕೆ ಮಾಡ್ತಿದ್ದಾರೆ, ಯಾರು ಮಾಡ್ತಿರ್ಬೋದು ಇದನ್ನೆಲ್ಲ? ಖಂಡಿತವಾಗ್ಲೂ ನಾನು ತಿಳ್ಕೊಂಡೆ ತಿಳ್ಕೊತೀನಿ ಅಂತ ಭಾಗ್ಯ ಹೇಳ್ತಿದ್ರೆ, ಆ ಕಡೆ ಪೂಜಾ ಸುಂದ್ರಿ ಇಬ್ಬರೂ ಕೂಡ ಹಿತಾಗೆ ಕಾಲ್ ಮಾಡ್ತಿದ್ದಾರೆ. ಹಿತಾಗೆ ಕಾಲ್ ಮಾಡಿ ಇಷ್ಟೆಲ್ಲ ಆಗೋಗಿದೆ, ಹೀಗಿದೆಲ್ಲ ಆಯಿತು, ನಾವು ನೋಡಿದ್ರೆ ಒಂದು ಕಡೆ ಅಕ್ಕನ ಬಾಳನ್ನ ಸರಿ ಮಾಡಬೇಕು ಅಂದ್ಕೊಂಡೆ, ಮತ್ತೊಂದು ಕಡೆ ಈ ರೀತಿ ಆಗ್ತಿದೆಯಲ್ಲ, ಯಾರು ಈ ರೀತಿ ಮಾಡಿರ್ಬೋದು ಅಂತ. ಈ ಕಡೆ ಹಿತ ಕೂಡ ಅಲ್ಲಿ ಭಾಗ್ಯ ಆಡಿದ ಮಾತುಗಳು ತುಂಬ ನೊಂದ್ಕೊಂಡಿದ್ದು, ನನ್ನಿಂದ ಅತ್ತೆ ಮಾವ ತಲೆ ತಗ್ಗಿಸ್ತಾರೆ, ಯಾರು ಇದನ್ನೆಲ್ಲ ಮಾಡಿರ್ಬೋದು, ಯಾಕೆ ಇದನ್ನೆಲ್ಲ ಮಾಡಿದ್ರು, ನಮ್ಮ ಬದುಕು ಈ ರೀತಿ ಮುರ ಬಟ್ಟೆ ಹರಾಜು ಆಗ್ತಿದ್ಯಲ್ಲ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ಹಿತ ನೆನಪು ಮಾಡಿಕೊಂಡು ನೀ ಖಂಡಿತ ಭಾಗ್ಯ ಅವ್ರ ಮನಸ್ಸಿಗೆ ತುಂಬಾ ನೋವಾಗಿದೆ, ಇದನ್ನೆಲ್ಲ ಯಾರು ಮಾಡೋಕೆ ಸಾಧ್ಯ, ಖಂಡಿತ ಈ ರೀತಿ ಆಗಬಾರ್ದಿತ್ತು, ಯಾರು ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಹಿತ ಹೇಳ್ತಿದ್ರೆ, ನನ್ಗೆ ಗೊತ್ತಿದೆ ಆಲ್ರೆಡಿ ಇದನ್ನು ಯಾರೊಬ್ರು ಮಾಡಿರ್ಬೋದು ಅಂತ, ಅವರೇನಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಜೊತೆಗೆ ಇದು ಆಲ್ರೆಡಿ ಎಲ್ಲ ಕಡೆ ಟ್ರೋಲ್ ಆಗಿಬಿಡಿದೆ, ಎಲ್ಲ ಕಡೆ ವೈರಲ್ ಆಗಿದೆ, ಹಾಗಾಗಿ ವಿಡಿಯೋ ಸೋರ್ಸ್ ಎಲ್ಲಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ. ಆದರೆ ನನ್ನ ಫ್ರೆಂಡ್ ಇದ್ದಾಳೆ, ಅವಳಿಗೆ ಕಾಲ್ ಮಾಡಿದ್ದೀನಿ, ಅವಳು ತಿಳ್ಕೊಂಡು ಹೇಳ್ತಾಳೆ, ಆ ನಂತರ ಯಾರು ಅನ್ನೋದನ್ನು ಪತ್ತೆ ಹಚ್ಬೋದು ಅಂತ ಪೂಜಾ ಹೇಳ್ತಾಳೆ. ತದನಂತರ ಅವಳ ಫ್ರೆಂಡ್ ಕೂಡ ಕಾಲ್ ಮಾಡ್ತಾಳೆ, ಇದು ಯಾವುದರಿಂದ ಫಸ್ಟು ಈ ಒಂದು ವಿಡಿಯೋ ಅಪ್ಲೋಡ್ ಆಗಿದ್ದು ಅನ್ನೋ ವಿಷಯವನ್ನು ಈ ಕಡೆ ಪೂಜಾಗೆ ತಿಳಿಸ್ತಾರೆ. ಪೂಜಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಇದನ್ನೆಲ್ಲ ಪಾಪ ಭಾಗ್ಯ ಹೇಗೆ ಸಹಿಸ್ಕೋತಾರೋ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ ಖಂಡಿತ ಈಗ ಯಾರು ಅನ್ನೋದನ್ನ ಪತ್ತೆ ಆಯ್ತಲ್ವಾ ಅಂತ ಅನ್ಕೊಂಡಿದ್ದೆ. ಈ ಕಡೆ ಮೆಸೇಜ್ ಮಾಡ್ತಾರೆ, ಬಟ್ ಆ ಕಡೆಯಿಂದ ರಿಪ್ಲೈ ಮಾಡಬೇಕಲ್ವ ಶ್ರೇಷ್ಠ ಫ್ರೆಂಡ್ ಯಾವುದೇ ರೀತಿ ರಿಪ್ಲೈ ಮಾಡ್ತಾ ಇಲ್ಲ. ತದನಂತರ ಈ ಕಡೆ ಶ್ರೇಷ್ಠ ಅಂತೂ ಇನ್ನಂತೂ ಭಾಗ್ಯಗೆ ಉಳಿಗಾಲ ಅಂತೂ ಇಲ್ಲ, ಬೀದಿ ಬೀದಿಲಿ ಮರ್ಯಾದೆ ಹರಾಜಾಗ್ತಾ ಇರತ್ತೆ. ಹೇಗಿರ್ಬೋದು ಮನೆ, ಯಾವ ವಾತಾವರಣದಲ್ಲಿರ್ಬೋದು, ಭಾಗ್ಯ ಕತೆ ಏನಾಗಿರ್ಬೋದು ಫಸ್ಟ್ ತಿಳ್ಕೊಬೇಕು ಅಂತ ಅನ್ಕೊಂಡಿದ್ದೆ. ತಾಂಡವ್ಗೆ ಕಾಲ್ ಮಾಡ್ತಾಳೆ. ತಾಂಡವ್ಗೆ ಕಾಲ್ ಮಾಡ್ತಿದ್ದಾಗೆ ಹೇಗಿದೆ ಅಲ್ಲಿ ವಾತಾವರಣ, ನಿಜವಾಗ್ಲೂ ಈ ರೀತಿ ಹಾಳಾಗಬಾರ್ದಿತ್ತು ನಿಮ್ಮ ಮರ್ಯಾದೆ, ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ ತಾಂಡವ್, ನಿಮ್ಮ ಮರ್ಯಾದೆ ಈ ರೀತಿ ನಿನ್ನ ವಿಷಯ ವೈರಲ್ ಆಗ್ತಿರೋದು, ಮನೆ ಮನೇಲೂ ಮಾತಾಗ್ತಿರೋದು ನಂಗೆ ನಿಜವಾಗ್ಲೂ ಬೇಜಾರಾಗ್ತದೆ, ಈ ರೀತಿ ಆಗಬಾರ್ದು ಅಂತ ಹೆವಿ ಡ್ರಾಮಾ ಮಾಡ್ತಿದ್ದಾಳೆ. ಮತ್ತು ಏನು ಕುಸುಮಾ ಆಂಟಿ ಇನ್ನು ಮುಂದೆ ಕೆಲ್ಸಕ್ಕೆ ಹೋಗಬಾರ್ದು ಅಂತ ಭಾಗ್ಯನ ತರಾಟೆ ತೊಗೊಂಡಿರ್ಬೇಕಲ್ವ, ಮೂಲೆಯಲ್ಲಿ ಕುಣ್ಸಿರ್ಬೇಕಲ್ವ ಅಂದಾಗ ಏನು ಮಾತಾಡ್ತಿದ್ಯಾ, ನಮ್ಮಮ್ಮ ತರಾಟೆಗೆ ತೊಗೊಳೋದ, ನಮ್ಮಮ್ಮ ಅವಳ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಇದು ಯಾವುದಕ್ಕೂ ಕೂಡ ಅವಳು ಕಾರಣ ಅಲ್ಲ ಅಂತ ಹೇಳಿ ನನ್ನೇ ಬೈತಿದ್ದಾರೆ, ಅವ್ರು ಯಾವತ್ತಿದ್ರೂ ಕೂಡ ಅವಳ ಪರನೇ ಬ್ಯಾಟಿಂಗ್ ಮಾಡೋದು ಅಂತಿದ್ರೆ ಏನಿದು ತಾಂಡವ್, ಈ ರೀತಿ ಎಲ್ಲ ಆಗ್ತಿದ್ಯಾ, ಅಯ್ಯೋ ಯಾವಾಗಲೂ ಕೂಡ ಇದೇ ರೀತಿ ಆಗುತ್ತಲ್ಲ, ನೀನೇನು ಯೋಚನೆ ಮಾಡಬೇಡ ನಾನು ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಕಷ್ಟ ನೋವು ಖುಷಿ ಯಾವಾಗಲೂ ಕೂಡ ನಾನು ನಿನ್ನ ಜೊತೆ ಇರ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ ಸರಿ ಓಕೆ ಆಯಿತು ಅನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ತಾಂಡವ್. ಬಟ್ ತಾಂಡವ್ಗೂ ಕೂಡ ಗೊತ್ತಿಲ್ಲ ಇದು ಎಲ್ಲದಕ್ಕೂ ಕೂಡ ಶ್ರೇಷ್ಠ ಕಾರಣ ಅಂತ. ಅಲ್ಲಿ ತಾಂಡವ್ಗೂ ಕೂಡ ಈ ರೀತಿ ತಾನು ಟ್ರೋಲ್ ಆಗ್ತಿರೋದು ಇಷ್ಟ ಆಗ್ತಾನೆ ಇಲ್ಲ. ಇಷ್ಟು ದಿನ ಬೇರೆ ಟ್ರೋಲ್ ಮಾಡೋರ್ನ ನೋಡಿ ನಗ್ತಾ ಖುಷಿ ಪಡ್ತಿದ್ದೆ, ಆದರೆ ಇವತ್ತು ನಾನೇ ಟ್ರೋಲ್ ಆಗ್ತಿದ್ದೇನೆ ಅನ್ನೋದನ್ನ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ತಾಂಡವ್ಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದಕ್ಕೆಲ್ಲ ಕಾರಣ ಅವರೇ ಅಂತ ಒಂದು ರೀತಿ ಹೇಳ್ಬೋದು. Because ಅವ್ರು ಪ್ರೀತಿ ಮಾಡಿ ಇಷ್ಟಪಟ್ಟಿದ್ದು ಹುಡುಗಿಯಿಂದನೇ ಇಷ್ಟೆಲ್ಲ ಆಗ್ತದೆ. ಜೊತೆಗೆ ಆ ಕಡೆ ಶ್ರೇಷ್ಠ ಅಂತೂ ಇನ್ನು ಮುಂದೆ ನೋಡ್ತಾ ಇರು ಭಾಗ್ಯ, ನೀನು ಎಲ್ಲೂ ಕೂಡ ಕೆಲಸ ಮಾಡೋಕ್ಕಾಗಲ್ಲ. ಎಲ್ಲಿ ಕೆಲಸ ಮಾಡಿದ್ರು ಎಲ್ಲ ಗುಸುಗುಸು ಪಿಸು ಪಿಸು ಅಂತ ನಿಂದೆ ಮಾತನಾಡ್ತಿರ್ತಾರೆ. ಒಂದಲ್ಲ ಒಂದು ಮಾತುಗಳನ್ನ ನೀನು ಕೇಳ್ತಾನೆ ಇರಬೇಕಾಗತ್ತೆ, ನೆಮ್ಮದಿನೇ ಇರಲ್ಲ ನಿನಗೆ. ನೋಡ್ತಾ ಇರು, ನನ್ನ ತಂಟೆಗೆ ಬರ್ತೀಯಾ? ಇದು ಜಸ್ಟ್ ಟ್ರೇಲರ್ ಅಷ್ಟೇ. ಮುಂದೆ ನೋಡ್ತಾ ಇರು ಯಾವ್ಯಾವ ರೀತಿ ನಿನಗೆ ಕಾಟ ಕೊಡ್ತೀನಿ ಅಂತ. ನೆಮ್ಮದಿಯಾಗಿರಬಾರ್ದು ನೀನು, ಆ ರೀತಿ ನಿನ್ನ ಹತ್ರ ರಿವೆಂಜ್ ತಗೋತೀನಿ ನಾನು ಅಂತ ಹೇಳ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಆ ಕಡೆ ಭಾಗ್ಯ ಅಡುಗೆ ಮಾಡ್ತಾ ಇದ್ದಾರೆ, ಹಾಲನ್ನ ಕಾಯಿಸ್ತಾ ಇದ್ದಾರೆ. ಬಟ್ ಆದರೂ ಕೂಡ ಅಲ್ಲಿ ಅಸಿಸ್ಟೆಂಟ್ಸ್, ಮೇಡಮ್ ಈ ರೀತಿ ಆಗಬಾರ್ದಿತ್ತು ನಿಮಗೆ, ಖಂಡಿತವಾಗ್ಲೂ ನಿಮ್ಮ ಪರ್ಸ್ನಲ್ ಮ್ಯಾಟರ್ ಈ ರೀತಿ ಆಗಿರೋದ್ರಿಂದ ನಿಮ್ಗೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿದ್ದು. ಈ ಕಡೆ ಹಿತ, ನೀವು ಈಗ ಶೆಫ್ ಆಗಿರೋದ್ರಿಂದಾಗಿ ನೀವು ಈಗ ಸೆಲೆಬ್ರಿಟಿ ಆಗಿರ್ತೀರ, ಹಾಗಾಗಿ ನಿಮ್ಮದು ತುಂಬ ವೈರಲ್ ಆಗ್ತದೆ, ಇದರಿಂದ ನಿಮ್ಮ ಲೈಫ್ಗೆ ತುಂಬ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಹಾಗೆ ಸ್ಟ್ರೆಸ್ ಫೀಲ್ ಆಗ್ತಿದ್ದಾರೆ, ಹಾಗೆ ಕಳೆದೋಗ್ತಿದ್ದಾರೆ. ಹಾಲು ಹುಕ್ ಬರ್ತಿರೋದು ಗೊತ್ತಾಗ್ತಿಲ್ಲ. ಪೂಜಾ ಬಂದಿದ್ದೆ, ಹಾಲನ್ನು ಆಫ್ ಮಾಡಿ, ಏನಕ್ಕ ಏನು ಯೋಚನೆ ಮಾಡ್ತಿದ್ಯಾ, ಖಂಡಿತ ನಂಗೆ ಅರ್ಥ ಆಗುತ್ತೆ ನಿನ್ನ ಲೈಫಲ್ಲಿ ಏನಾಗ್ತದೆ ಅಂತ, ಈ ರೀತಿ ಖಂಡಿತ ಆಗಬಾರ್ದಿತ್ತು ಅಂದಾಗ ಈ ಕಡೆ ಹೌದು ಪೂಜಾ, ಅದನ್ನು ಯಾರು ಮಾಡಿದ್ದಾರೆ ಅಂತ ಕಂಡುಹಿಡಿಬೋದಾ ಅಂದಾಗ ಖಂಡಿತ ಅಕ್ಕ ಕಂಡುಹಿಡಿಬೋದು, ನಾನು ಆಲ್ರೆಡಿ ಕಂಡುಹಿಡ್ದಿದ್ದೀನಿ, ಅವ್ರಿಗೆ ಆಲ್ರೆಡಿ ಹಾಯ್ ಅಂತ ಮೆಸೇಜ್ ಮಾಡಿದ್ದೀನಿ ಅಂದಾಗ ಹೌದಾ ಆಲ್ರೆಡಿ ಕಂಡುಹಿಡ್ದಿದ್ಯಾ, ಹಾಗಿದ್ರೆ ನಾವು ಕೂಡ ಅವ್ರಿಗೆ ಇದೇ ರೀತಿ ನೀನು ಹೇಳ್ತಿದ್ದೆ ಅಲ್ವಾ, ಈ ರೀತಿ ಟ್ರೋಲ್ ಪೇಜಸ್ ಅವರು ಈ ರೀತಿ ದುಡ್ಡಿಗೆಲ್ಲ ಪ್ರಮೋಷನ್ ಮಾಡ್ತಾರೆ ಹಾಗೆ ಹೀಗೆ ಅಂತ, ಇದು ಕೂಡ ಹಾಗೆ ಆಗಿರ್ಬೋದಲ್ವಾ ಅಂದಾಗ ಹೌದು ಇದು ಕೂಡ ಹಾಗೆ ಆಗಿರತ್ತಕ್ಕ, ಖಂಡಿತವಾಗ್ಲೂ ಯಾರೋ ದುಡ್ಡು ಕೊಟ್ಟೆ ಮಾಡಿಸಿರ್ತಾರೆ ಅಂತ ಹೇಳ್ತಾರೆ ಈ ಕಡೆ ಪೂಜಾ. ಹೌದಾ, ಹಾಗಿದ್ರೆ ದುಡ್ಡು ಕೊಟ್ಟು ಮಾಡಿಸಿರ್ತಾರೆ, ಯಾರು ನಾನು ಯಾರಿಗೆ ಏನು ಮಾಡಿದ್ದೀನಿ ಅಂತ, ನನ್ನ ಕಂಡಂಗೆ ಯಾರಿಗೂ ಕೂಡ ದ್ರೋಹ ಮಾಡಿಲ್ಲ ನಾನು, ಯಾರು ನನಗೆ ಈ ರೀತಿ ಮಾಡ್ತಿರಬಹುದು, ಹಾಗಿದ್ರೆ ನಾವು ಕೂಡ ಇದೇ ರೀತಿ ಯಾವುದೋ ಒಂದು ಕಂಟೆಂಟ್ ಇದೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಯಾರು ಅಂತ ನಮಗೆ ಕಾಂಟ್ಯಾಕ್ಟಿಗೆ ಸಿಗಬಹುದಲ್ವಾ ಅಂತ ಕೇಳ್ತಾರೆ ಭಾಗ್ಯ. ಖಂಡಿತ ಅಕ್ಕ ಅಂತ ಹೇಳಿ ನಮ್ಮದು ಈ ರೀತಿ ಇದೆ, ನಿಮಗೆ ದುಡ್ಡು ಕೊಡ್ತೀವಿ, ಪ್ರಮೋಷನ್ ಮಾಡ್ಕೊಡ್ತೀರಾ ಅಂತ ಮೆಸೇಜ್ ಮಾಡಿದಾಗ ಅದಕ್ಕೆ ರಿಪ್ಲೈ ಮಾಡ್ತಾರೆ ಶ್ರೇಷ್ಠ ಫ್ರೆಂಡ್, ಖಂಡಿತವಾಗ್ಲೂ ಬನ್ನಿ ಭೇಟಿ ಮಾಡೋಣ ಡೈರೆಕ್ಟಾಗಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಮತ್ತು ಪೂಜಾ ಇಬ್ಬರು ಕೂಡ ಆಕೆನ ಭೇಟಿ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇದ್ರೆಲ್ಲದರ ಹಿಂದೆ ಶ್ರೇಷ್ಠ ಇರ್ತಕ್ಕಂಥ ವಿಷಯ ಗೊತ್ತಾದ್ರೆ ಖಂಡಿತ ಶ್ರೇಷ್ಠ ಕತೆ ಏನಾಗ್ಬೋದು, ಅಬ್ಬಬ್ಬ ನೆನ್ಸ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಿದ್ರೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.